Basanagouda Patil Yatnal ಮತ್ತೆ CT Ravi ಅದ್ರಲ್ಲಿ ರೇಸಲ್ಲಿ ನೀನಾ ನಾನಾ ನಾನಾ ನೀನಾ ಅಂತ ದ್ವೇಷ ಭಾಷಣದಲ್ಲಿ ಅವರೇ ಫಸ್ಟ್ ಇರೋದು ಸರ್. ಈ ಅಂಗೀಕಾರಕ್ಕೂ ಆ ಕುರಾನಿನಲ್ಲಿರೋ ಪದಕ್ಕೂ ಸಂಬಂಧನೇ ಇಲ್ಲ. CT Ravi ಅವರು ಇದು ಉರಿಗೌಡ ನಂಜೇಗೌಡ ಮಾತಾಡಿ, ಕುರಾನ್ ಬಗ್ಗೆ ಮಾತಾಡಿ, ಮುಸಲ್ಮಾನರುಗಳ ಬಗ್ಗೆ ಮಾತಾಡಿ ಇವತ್ತು ಚಿಕ್ಕಮಂಗ್ಳೂರಲ್ಲಿ ಸೋತ್ರು. ಯಾಕೆ ಸೋತ್ರು ಅಂದ್ರೆ ಇವರ ಭಾಷಣದಿಂದಾನೇ ಸೋತಿದ್ದವರು. ನಾನು ಒಂದು ದ್ವೇಷ ಭಾಷಣ ಮಾಡಿದೆ, ನಾನು ಒಂದು ಏನೋ ಈ ರಾಜ್ಯಕ್ಕೆ ಗುರುತಿಸ್ಕೊಳ್ಳಂಗಾಗಿತ್ತು, ಇವಾಗೆಲ್ಲ ಅವ್ರಿಗೆಲ್ಲ ಬಂಡವಾಳ ಇಲ್ದಂಗಾಗಿದೆ, ತಿಳುವಳಿಕೆ ಇಲ್ಲದ ಭಾಷಣನೂ ಮಾಡ್ತಾರೆ CT Ravi, Basanagouda Patil Yatnal.
Congress ಸರ್ಕಾರ ಈಗಾಗಲೇ ಹೊಸದಾದಂತಹ ಬಿಲ್ ಅನ್ನ ಪಾಸ್ ಮಾಡಿರುವಂತದ್ದು, ಅಂದ್ರೆ ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕುವಂತಹ ನಿಟ್ಟಿನಲ್ಲಿ ಹೊಸ ವಿಧೇಯಕವನ್ನ ಪಾಸ್ ಮಾಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಅರಸೀಕೆರೆ ಭಾಗದ ಕಾಂಗ್ರೆಸ್ನ ಮುಖಂಡರಾದಂತಹ ಮಹಮ್ಮದ್ ಇಮ್ರಾನ್ ಅವರು ಕರ್ನಾಟಕ ಟಿವಿಯೊಂದಿಗಿದ್ದಾರೆ. ಅವರೇ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಹೊಸದಾದಂತಹ ಬಿಲ್ ಅನ್ನ ಪಾಸ್ ಮಾಡಿರುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಹೊಸದಾದ ಕಾನೂನು ತಗೊಬಂದಿರೋದು. ಆದ್ರೆ ಬಿಜೆಪಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಈಗಾಗಲೇ ಚಳಿಗಾಲದ ಅಧಿವೇಶನದಲ್ಲಿ CT Ravi ಅವರು ಕೂಡ ಈ ಬಗ್ಗೆ ಮಾತನಾಡಿದ್ರು. ಅಂದ್ರೆ ಆ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಆ ಬಗ್ಗೆ ಮಾತಾಡೋದಾದ್ರೆ
ಸರ್, ಇವಾಗ ಹೇಟ್ ಸ್ಪೀಚ್ ಏನೋ ಅಹಿತಕರ ಘಟನೆ ಮತ್ತೆ ಜನ ಉದ್ಯೋಗಕ್ಕೆ ಒಳಗಾಗೋರು. ಯಾಕೆ ಅಂದ್ರೆ ನಾವು ಏನೋ ಒಂದು ಭಾಷಣ ಮಾಡ್ತೀವೋ ಅದಕ್ಕೆ ನಮ್ಮನ್ನ ನೋಡೋರು ತುಂಬಾ ಜನ ಇರ್ತಾರೆ, ನಮ್ಮನ್ನ ಒಂದು ಏನೋ ಒಂದು ಸ್ಫೂರ್ತಿಯಾಗಿ ತಗೊಳ್ಳೋರು ತುಂಬಾ ಜನ ಇರ್ತಾರೆ. ಆ ಸ್ಪೀಚ್ ಹೆಂಗಿರ್ಬೇಕು ಅಂದ್ರೆ ಜನ ಒಂದು ಬದುಕಿ ಬಾಳಂಗಿರ್ಬೇಕು. ಜನ ಏನ್ ಗೊತ್ತಾ, ಕಿತ್ತಾಡ್ದಲ್ಲೇ ಟೈಮ್ ಕಳೀತಿದ್ದಾರೆ. ಯಾಕೆ ಅಂದ್ರೆ ಇವಾಗ ಮೊನ್ನೆ CT Ravi ಅವರು ಈ ಅಂಗೀಕಾರಕ್ಕೂ ಆ ಕುರಾನಿನಲ್ಲಿರೋ ಪದಕ್ಕೂ ಸಂಬಂಧನೇ ಇಲ್ಲ. ಆ ಕುರಾನಿನ ಒಂದು ಹೇಳಿಕೆಯನ್ನು ತಮ್ಮಂದಿ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಅವರು ಈ ಅಂಗೀಕಾರಕ್ಕೂ ಅದಕ್ಕೂ ಸಂಬಂಧ ಇದೆ, ಇದರಲ್ಲಿ ಬರ್ದಿದ್ದಾರೆ, ಹೇಟ್ ಸ್ಪೀಚ್ ಬಗ್ಗೆ ಬರ್ದಿದ್ದಾರೆ, ಮತ್ತೆ ಇದ್ರ ಬಗ್ಗೆ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಸರ್, ಒಂದು ಸತ್ಯ ಒಂದು ಮಾತು ಹೇಳ್ತೀನಿ, CT Ravi ಅವರು ಇದು ಉರಿಗೌಡ ನಂಜೇಗೌಡ ಮಾತಾಡಿ, ಮತ್ತೆ ಇದು ಕುರಾನ್ ಬಗ್ಗೆ ಮಾತಾಡಿ, ಮುಸಲ್ಮಾನರುಗಳ ಬಗ್ಗೆ ಮಾತಾಡಿ ಇವತ್ತು ಚಿಕ್ಕಮಂಗ್ಳೂರಲ್ಲಿ ಸೋತ್ರು. ಯಾಕೆ ಸೋತ್ರು ಅಂದ್ರೆ ಇವರ ಭಾಷಣದಿಂದಾನೇ ಸೋತಿದ್ದವರು. ಭಾಷಣ ಹೆಂಗಿರ್ಬೇಕು ಅಪ್ಪ ಅಂದ್ರೆ ಒಂದ್ 4 ಜನ ಮತ್ತೆ ನೋಡಂಗಿರ್ಬೇಕು, ಸುಭಾಷಿತವಾಗಿರ್ಬೇಕು, ಒಂದು ಜ್ಞಾನ ಹೊಂದಿರೋರು ಅವರು. MLC 4 ಸಲ MLA ಆಗಿರೋರು ಹೆಂಗ್ ಮಾತಾಡ್ಬೇಕು, ಹೆಂಗ್ ಮಾತಾಡ್ತಾರೆ? ಗ್ರಾಮ ಪಂಚಾಯತಿ ಸದಸ್ಯನೂ ಹಂಗ್ ಮಾತಾಡಲ್ಲ, ಅಷ್ಟು ಕೆಳಮಟ್ಟದ ರೀತಿಯಲ್ಲಿ ಮಾತಾಡ್ತಾರೆ ಅವರು. ಯಾಕಪ್ಪ ಅಂದ್ರೆ ಇವಾಗ TV ಮಾಧ್ಯಮದವರು ಇವಾಗೆಲ್ಲ ನೋಡ್ತೀರಾ ನೀವೇನೆ. ಇವಾಗ TV ನೋಡಿದಾಗ ಏನೋ ಒಂದು ಆಗ್ಬಿಡ್ತು, ಅಲ್ಲಿ ಜಗಳ ಇಲ್ಲಿ ಜಗಳ, ಈ ಭಾಷಣದಿಂದ ಏನೋ ಒಂದು ಹೊರಗಡೆ ಬಂದಾಗ ಎಲ್ಲ ಜನ ಆರಾಮಾಗೇ ಇದ್ದಾರೆ, ಪ್ರೀತಿಯಿಂದ ವಾತ್ಸಲ್ಯದಿಂದ ಎಲ್ಲ ಕೂಲಾಗಿದ್ದಾರೆ.
ಅಲ್ಲ, ಬಿಜೆಪಿ ಅವರು ಹೇಳುವಂತದ್ದು ಕಾಂಗ್ರೆಸ್ ಬಿಜೆಪಿ ಅವರನ್ನೇ ಟಾರ್ಗೆಟ್ ಮಾಡಿ ಒಂದು ಹೊಸದಾದಂತಹ ಕಾನೂನನ್ನು ತಗೊಂಬಂದಿರುವಂತದ್ದು ಅನ್ನುವಂಥದ್ದು, ಪರ್ಟಿಕ್ಯುಲರ್ ಯಾವುದೊಂದು ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿದೆ ಅನ್ನುವಂಥದ್ದು ಬಿಜೆಪಿಯ ವಾದ.
ಸರ್, ದ್ವೇಷ ಭಾಷಣ ಬರೀ ಬಿಜೆಪಿ ಅವರು ಮಾಡ್ತಾರ ಸರ್? ಯಾರು ಬೇಕಿದ್ರೂ ಮಾಡ್ಬೋದು. ದ್ವೇಷ ಭಾಷಣ ಬಿಜೆಪಿಯವರು ಮಾಡ್ಬೋದು, ಕಾಂಗ್ರೆಸ್ನವರು ಮಾಡ್ಬೋದು, ಬಿಜೆಪಿ ಜೆಡಿಎಸ್ನವರು ಮಾಡ್ಬೋದು. ದ್ವೇಷ ಭಾಷಣದಿಂದ ತುಂಬಾ ತೊಂದರೆಗಳು ಆಗ್ತಿದಾವೆ. ಯಾಕಪ್ಪ ತೊಂದರೆ ಆಗ್ತಿದೆ ಅಂದ್ರೆ, ಇವಾಗ ಒಂದು ಭಾಷಣ ಮಾಡ್ತಾರೆ, ತೊಡೆನೂ ಮುರಿತೀವಿ ತಲೆನೂ ಕಡಿತೀವಿ ಅಂತ. ಇದು CT ರವಿನ ಹೇಳಿದಾರಲ್ಲ ಸರ್, ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದೆ.
ಅಲ್ಲ, ಯಾರು ಯಾರು ಹೇಳೋರು ಯಾರು?
CT Ravi ಅವರು ತೊಡೆನೂ ತೆಗಿತೀವಿ ತಲೆನೂ ತೆಗಿತೀವಿ ಅಂತ ಹೇಳಿದ್ದಾರೆ. ಇದು ತಪ್ಪಲ್ವಾ? ಇದು ಹೇಳ್ಬಾರ್ದು ಅಂತ ಅಂಗೀಕಾರ ಬಂದಿರೋದು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ ಅಂತ ದ್ವೇಷ ಭಾಷಣಕ್ಕೆ ಅವಕಾಶ ಇಲ್ಲ ಸರ್. ಇವಾಗ ದ್ವೇಷ ಭಾಷಣ ಮಾಡೋರ್ಗೆ ಹೆಂಗಾಗಿದೆ ಅಂದ್ರೆ ತುಂಬಾ ಬೇಜಾರಾಗಿದೆ. ಬೇಜಾರು ಯಾಕಪ್ಪ ಆಗಿದೆ ಅಂದ್ರೆ, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ಅದ್ರಲ್ಲಿ ಒಂದು TRP ತಗೊಂಡು ನಾನೊಂದು ದ್ವೇಷ ಭಾಷಣ ಮಾಡಿದೆ, ನಾನೊಂದು ಏನೋ ಒಂದು ಹಾಕ್ಬಿಟ್ಟೆ, ನಾನೊಂದು ಏನೋ ಈ ರಾಜ್ಯಕ್ಕೆ ಗುರುತಿಸ್ಕೊಳ್ಳಂಗಾಗಿತ್ತು. ಇವಾಗೆಲ್ಲ ಅವ್ರಿಗೆಲ್ಲ ಬಂಡವಾಳ ಇಲ್ದಂಗಾಗಿದೆ
ಅಲ್ಲ, ಇನ್ನೊಂದು ಬಹಳ ಪ್ರಮುಖವಾಗಿ ಆರೋಪ ಮಾಡೋದೇನು ಅಂತಂದ್ರೆ, ಮುಸ್ಲಿಮರನ್ನ ಓಲೈಸಕ್ಕೋಸ್ಕರ ಸರ್ಕಾರ ಈ ಒಂದು ಹೊಸದಾದಂತ ಕಾನೂನು ತಗೊಂಡ್ಬಂದಿದೆ ಅನ್ನುವಂಥದ್ದು ಬಿಜೆಪಿಯ ಮತ್ತು ಇನ್ನೊಂದು ಬಲವಾದ ಒಂದು ತೀವ್ರವಾಗಿ ಅವರು ಆರೋಪವನ್ನ ಮಾಡ್ತಾರೆ ಅಂತ.
ಸರ್. ಇವಾಗ ಬಿಜೆಪಿ ಅವರು ಯಾವುದೇ ಒಂದು ಅಂಗೀಕಾರ ಆದ್ರೂ ಇದೇ ತರ ಮುಸ್ಲಿಮ್ಸ್ರ ಬಗ್ಗೆ ಇದು ಒಳ್ಳೇದಾಯ್ತು, ಮುಸ್ಲಿಮ್ರಿಗೆ ಓಲೈಕೆ, ಅದೆಲ್ಲ ಸುಳ್ಳು ಸರ್. ಸರ್, ಇವಾಗ ಒಂದೇ ಕ್ಯಾಟಗರಿ ಅಂತ ಬರ್ದಿದಾರ ಅಂಗೀಕಾರದಲ್ಲಿ, ಮುಸ್ಲಿಮ್ಸ್ರಿಗೆ ಒಳ್ಳೇದಾಯ್ತು ಅಂತ ಏನಾರ ಬರ್ದಿದಾರ? ಸರ್ವ ಜನಾಂಗಕ್ಕೂ ಬರ್ದಿದಾರ? ಹೇಟ್ ಸ್ಪೀಚ್ ಮತ್ತೆ ದ್ವೇಷ ಭಾಷಣ ಅನ್ನೋದು ಯಾವುದೇ ಒಂದು ಸಮಾಜಕ್ಕೆ, ಒಂದು ಯಾವುದೇ ಒಂದು ಕೋಮಿಗೆ ಸಂಬಂಧ ಪಡಲ್ಲ, ಎಲ್ಲಾ ಸಮಾಜಕ್ಕೂ ಸಂಬಂಧ ಪಡತ್ತೆ. ಆಮೇಲೆ ಹೇಟ್ ಸ್ಪೀಚ್ ಅನ್ನೋದು ಒಂದು ಸಮಾಜದಿಂದ ಮಾತಾಡಲ್ಲ, ಎಲ್ಲರೂ ಮಾತಾಡ್ತಾರೆ ಹೇಟ್ ಸ್ಪೀಚ್. ಅದು ಕಡಿವಾಣ ಹಾಕಿದೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಾಗತ.
ಓಕೆ, ಹಾಗಿದ್ರೆ ಯಾರು ದ್ವೇಷ ಭಾಷಣವನ್ನ ಹೆಚ್ಚಾಗಿ ಮಾಡ್ತಾ ಇರೋರು ಯಾರು ನಿಮ್ಮ ಪ್ರಕಾರ?
ನೀವೇ ನೋಡ್ತಿದ್ದೀರಾ, CT Ravi ಅವರು ದ್ವೇಷ ಭಾಷಣನೂ ಮಾಡ್ತಾರೆ, ಆಮೇಲೆ ತಿಳುವಳಿಕೆ ಇಲ್ಲದ ಭಾಷಣನೂ ಮಾಡ್ತಾರೆ. CT Ravi, Basanagouda Patil Yatnal, ಆಮೇಲೆ ಬೇರೆ ಬೇರೆ ಹೆಸರು ನಾನು ತಗೊಳಲ್ಲ ಸರ್. ಅವ್ರು ಬೇರೆ ಬೇರೆ ನಿಮಗೂ ಗೊತ್ತು, ಅವರೆಲ್ಲ ಸಣ್ಣ ಪುಟ್ಟವ್ರು, ಅವ್ರ ಹೆಸರು ತಗೊಳಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೆ CT Ravi, ಅದ್ರಲ್ಲಿ ರೇಸಲ್ಲಿ ನೀನಾ ನಾನಾ, ನಾನಾ ನೀನಾ ಅಂತ ದ್ವೇಷ ಭಾಷಣದಲ್ಲಿ ಅವರೇ ಫಸ್ಟ್ ಇರೋದು ಸರ್.
ಅಂದ್ರೆ ಬಿಜೆಪಿ ಅವರು ಹೇಳುವಂತದ್ದು ದ್ವೇಷ ಭಾಷಣವನ್ನ ಮಾಡುವಂತದ್ದು ಮುಸ್ಲಿಮರೇ, ಮುಸ್ಲಿಂ ನಾಯಕರೇ, ಮುಸ್ಲಿಂ ಕಾರ್ಯಕರ್ತರೇ ದ್ವೇಷ ಭಾಷಣವನ್ನ ಮಾಡುವುದು ಅನ್ನುವಂಥದ್ದನ್ನ ಹೇಳ್ತಾರೆ.
ಸರ್, ಮುಸ್ಲಿಮ್ಸ್ ನಾಯಕರ ಮಾಡಿದ್ರು ದ್ವೇಷ ಭಾಷಣ ಇವಾಗ ಮಾಡಂಗ ಇಲ್ವಲ್ಲ, ಕಾಯ್ದೆ ತಂದಿದ್ದಾರೆ.
ಮುಸ್ಲಿಂ ಅವ್ರು ಮಾಡಿದ್ರು ಅಷ್ಟೇನೆ, ಯಾರ ಬೇರೆ ಕೋಮಿನ್ ಮಾಡಿದ್ರು ಅಷ್ಟೇನೆ. ಇವಾಗ ಮುಸ್ಲಿಂ ಅವ್ರು ಮಾಡ್ತಿದ್ರು, ನಾವು ಕಮ್ಮಿ ಮಾಡ್ತಿದ್ವಿ, ನೀವು ಜಾಸ್ತಿ ಮಾಡ್ತಿದ್ದಿಲ್ಲ. ಇವಾಗ ಯಾರೂ ಮಾಡಂಗೇ ಇಲ್ಲ. ಮುಸ್ಲಿಂ ಅವ್ರು ಮಾಡಿದ್ರು ತಪ್ಪೇ, ಬೇರೆ ಜನಾಂಗ ಮಾಡಿದ್ರು ತಪ್ಪೇ. ಒಂದು ಬೇರೆಯವರಿಗೆ ಪ್ರಚೋದನೆ ಕೊಡೋದು ಆ ಸಂವಿಧಾನದಲ್ಲಿ ಹಕ್ಕಿಲ್ಲ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಸಂವಿಧಾನದಲ್ಲಿ ಆ ಹೇಟ್ ಸ್ಪೀಚ್ ಮತ್ತೆ ದ್ವೇಷ ಭಾಷಣಕ್ಕೆ ಹಕ್ಕಿಲ್ಲ.
ಓಕೆ, ಈ ಹೊಸದಾದಂತಹ ಕಾನೂನು ತಗೊಂಡ್ಬಂದಿರುವಂತದ್ದು ದ್ವೇಷ ಭಾಷಣಕ್ಕೆ ಮುಸ್ಲಿಮರಿಗೆ ಅನುಕೂಲ ಆಯ್ತಾ? ಮುಸ್ಲಿಂ ಕಮಿಟಿಗೆ ಅನುಕೂಲ ಆಯ್ತಾ?
ಸರ್, ಇದು ಹಾಸ್ಯಾಸ್ಪದ ನೀವು ಪ್ರಶ್ನೆ ಕೇಳಿದ್ದು.
ಅಲ್ಲ, ಇದು ನನ್ನ ಪ್ರಶ್ನೆ ಅಲ್ಲ, ಬಿಜೆಪಿಗರ ಪ್ರಶ್ನೆ. ನಾನು ಆಗ್ಲೂ ಕೂಡ ಹೇಳ್ದೆ ನಿಮಗೆ, ಬಿಜೆಪಿ ಅವರು ಪ್ರಶ್ನೆ ಮಾಡ್ತಾರೆ, ಇದು ಅವರನ್ನ ಓಲೈಸ್ಲಿಕ್ಕೆ, ಮುಸ್ಲಿಮರನ್ನ ಓಲೈಸ್ಲಿಕ್ಕೆ ಸರ್ಕಾರ ಈ ಒಂದು ಕಾನೂನು ತಗೊಂಡ್ಬಂದಿರೋದು ಅಂತ ಹೇಳ್ತಿರುವಂತದ್ದು.
ಬಿಜೆಪಿ ಅವರ, ಅದೇ ಬಿಜೆಪಿ ಅವರ ಪ್ರಶ್ನೆ.
ಹಾಗಾಗಿ ನಾನು ನೇರವಾಗಿ ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ, ಈ ಒಂದು ದ್ವೇಷ ಭಾಷಣಕ್ಕೆ ಹೊಸ ಕಾನೂನು ತಗೊಂಡ್ಬಂದಿರುವಂತದ್ದು ಮುಸ್ಲಿಮಿಗೆ ಅನುಕೂಲ ಆಯ್ತಾ ಇಲ್ವಾ?
ಸರ್, ಮುಸ್ಲಿಮ್ಸರಿಗೆ ಅನುಕೂಲ ಆಗಿಲ್ಲ ಸರ್. ಇದು ಹಾಸ್ಯಾಸ್ಪದ ರೀತಿಯಲ್ಲಿದೆ. ಬಿಜೆಪಿ ಅವ್ರು ಕೇಳ್ತಿರೋ ಪ್ರಶ್ನೆ ಇದು ಒಂದು ಸಣ್ಣ ಮಗುಂಗೂ ಅರ್ಥ ಆಗತ್ತೆ, ಇದು ಹಾಸ್ಯಾಸ್ಪದ ಆ ತರ. ಯಾಕೆ ಅಂದ್ರೆ ಯಾರಿಗೂ ಅನುಕೂಲ ಅಲ್ಲ ಸರ್, ಎಲ್ಲರಿಗೂ ಅನುಕೂಲನೇ ಇದು. ಇವಾಗ FIR ದ್ವೇಷ ಭಾಷಣದ ಮೇಲೆ ಮುಸ್ಲಿಮ್ಸರಿಗೆ ಆಗಲ್ವಾ? ನಾನ್ ಮಾಡಿದ್ರು ಆಗತ್ತಲ್ಲ FIR, BJP ಅವ್ರು ಮಾಡಿದ್ರು ಆಗತ್ತೆ. ಅದು ಎಲ್ಲರೂ 7 ಕೋಟಿ ಜನಗಳಿಗೂ ಅನ್ವಯಿಸುತ್ತೆ ಸರ್. ಇದು ಒಂದು ಸಮಾಜಕ್ಕೆ ಅನ್ವಯಿಸೋದಿಲ್ಲ, ಮುಸ್ಲಿಂ ಸಮಾಜಕ್ಕೆ ಅನ್ವಯಿಸೋದಿಲ್ಲ ಇದು. 7 ಕೋಟಿ ಜನ ಸಿದ್ದರಾಮಯ್ಯ ಮಾಡಿದ್ರು ದ್ವೇಷ ಭಾಷಣ ಅವ್ರ ಮೇಲೂ ಆಗತ್ತೆ, ಆರ್ ಅಶೋಕ್ ಮಾಡಿದ್ರು ಆಗತ್ತೆ, ಇಮ್ರಾನ್ ಮಾಡಿದ್ರು ಆಗತ್ತೆ, ಯತ್ನಾಳ್ ಮಾಡಿದ್ರು ಆಗತ್ತೆ, CT Ravi ಮಾಡಿದ್ರು ಆಗತ್ತೆ.
ಹಾಗಿದ್ರೆ ಓಕೆ ಓಕೆ ಹೇಳಿ ಹೇಳಿ.
ಇವತ್ತು ಕಡಿವಾಣ ಬಿದ್ದಿದೆ. ಸ್ವಾತಂತ್ರ್ಯ ಬಂದಾಗ್ಲಿಂದನೂ ಈ ಕಾಯ್ದೆಗಳು ಬಂದಿರಲಿಲ್ಲ. ಇವಾಗ ಮಾನ್ಯ ಸಿದ್ದರಾಮಯ್ಯ, dk shivakumar ಅವರ ಸರ್ಕಾರ, ಜೋಡೆತ್ತಿನ ಸರ್ಕಾರ, ಇದು ಅಂಗೀಕಾರ ತರಕ್ಕೆ ಕಾನೂನು ರೀತಿಯಲ್ಲಿ ಪರಿಶೀಲನೆ ಮಾಡಿ ಅಂಗೀಕಾರ ತಂದಿರೋದು. ಏನ್ ಕಾನೂನು ಮುರಿದಾಕಿ ಅಂತ ತಂದಿಲ್ಲ
ಹಾಗಿದ್ರೆ ಬಿಜೆಪಿಗರು ಇದನ್ನ ವಿರೋಧವನ್ನ ಮಾಡ್ತಿರೋದು ಯಾಕೆ, ಯಾವ ಕಾರಣಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಹೇಳೋದಾದ್ರೆ ನೀವು?
ಸರ್. ಬಿಜೆಪಿ ಅವ್ರು ಯಾಕೆ ವಿರೋಧ ಮಾಡ್ತಿದಾರೆ ಅಂದ್ರೆ, ಇವಾಗ ಒಳ್ಳೆ ಕಾನೂನು ತಂದ್ರು, ಜನ ಇದು ಅಕ್ಸೆಪ್ಟ್ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಅದಕ್ಕೆ ಬಿಜೆಪಿ ಅವ್ರಿಗೆ ಬೇಜಾರು. ಒಳ್ಳೆ ಕಾನೂನು ತಂದ್ಬಿಟ್ರಲ್ಲ, ನಾವಿದ್ದಾಗ ತರಕ್ಕಾಗಿಲ್ಲ, ಇದು ನಾವು ಮಾಡಕ್ಕಾಗಿಲ್ವಲ್ಲ, ಇದು ಐಡಿಯಾಲಜಿ ಬರೀ ನಮ್ ದ್ವೇಷ ಭಾಷಣ, ಅದು ಇದು ಹಿಂದೂ ಮುಸ್ಲಿಮ್ಸ್, ಉರಿಗೌಡ ನಂಜೇಗೌಡ, ಬರೀ ಭಾಷಣದಲ್ಲೇ ಕಾಲ ಕಳೆದ್ರು, ಕೆಲ್ಸದ ಬಗ್ಗೆ ಮಾತಾಡಲ್ಲ, ಬರೀ ಏನು ದ್ವೇಷ ಭಾಷಣ, ಮುಸ್ಲಿಮ್ಸು ಅದು ಬರೀ ಏನಾರ ಒಂದು ಓಟ್ ಕೇಳಕ್ ಹೋದ್ರೆ ಮುಸ್ಲಿಮ್ಸು ಸಾಬ್ರು, ಅದ್ರಲ್ಲೇ ಕಾಲ ಕಳೆದ್ರು. ಇವಾಗ ಸಿದ್ದರಾಮಯ್ಯನವರು, ಮೊನ್ನೆ ಸಿದ್ದರಾಮಯ್ಯನವರು ಒಳ್ಳೆ ಒಂದು ಆಡಳಿತ ಕೊಡ್ತಿರೋದ್ ನೋಡಿ ಅವ್ರಿಗೆ ಹೊಟ್ಟೆ ಉರಿ. ಹಿಂದುಳಿದ ವರ್ಗದ ಒಬ್ಬ ನಾಯಕ ಇಂಥ ಅಂಗೀಕಾರ ತಂದ್ರಲ್ಲ, ಬುದ್ಧಿವಂತರಾಗಿ ನಮ್ಮ ಕೈಯಲ್ಲಿ ಆಗಿಲ್ವಲ್ಲ ಅಂತ ಒಂದು ಹೊಟ್ಟೆ ಉರಿ ಅವ್ರಿಗೆ.
ಈ ನಡುವೆ ಒಂದು ಪ್ರಶ್ನೆ ಕೇಳಲೇಬೇಕು. ಉತ್ತಮವಾದಂತಹ ಆಡಳಿತವನ್ನ ಕೊಟ್ರೆ, ಜನಗಳಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಬಿಜೆಪಿಗೆ ಸಹಕಾರ ಮಾಡುತ್ತಾ ಮುಸ್ಲಿಂ ಕಮ್ಯುನಿಟಿ?
ಬಿಜೆಪಿಗೆ ಮಾಡಲ್ಲ ಸರ್. ಯಾರು ಒಳ್ಳೇದ್ ಮಾಡ್ತಾರೆ ಅವ್ರಿಗೆ ಮುಸ್ಲಿಂ ಕಮ್ಯುನಿಟಿ ಒಳ್ಳೇದ್ ಸಹಕಾರ ಮಾಡುತ್ತೆ. ಯಾರು ಅವ್ರ ಪರ ಇರ್ತಾರೆ, ಯಾರು ಅವ್ರ ಪರ ಕೆಲಸ ಮಾಡ್ತಾರೆ, ಯಾರು ಅವ್ರ ಪರ ಅವರ ಉದ್ಯೋಗ ಸೃಷ್ಟಿ ಆಗಿರ್ಬೋದು, ಏನೋ ಒಂದು ಇವಾಗ ಬದುಕಕ್ಕೆ ಬಾಳಕ್ಕೆ ಯಾರು ಅವಕಾಶ ಮಾಡಿಕೊಡ್ತಾರೆ ಅಂತ ಸರ್ಕಾರನ ಮುಸ್ಲಿಂ ಜನಾಂಗ ಆಯ್ಕೆ ಮಾಡುತ್ತೆ. ಅದು ಇಂಥ ಅಂತ ಪಾರ್ಟಿನ ಅಂತ ಹೇಳಕ್ಕಾಗಲ್ಲ. ಇವಾಗ ಇಡೀ ಕರ್ನಾಟಕದಲ್ಲಿ ಇವತ್ತು ಮುಸ್ಲಿಂ ಸಮಾಜ ಕಾಂಗ್ರೆಸ್ನ ಕೈ ಹಿಡಿದು ಇವತ್ತು 136 ಸೀಟು ಬಂದಿದೆ. ಅದಕ್ಕೋಸ್ಕರ ಇವತ್ತು ಒಳ್ಳೆ ಕೆಲ್ಸಗಳು ಎಲ್ಲ ಸಮಾಜದವರು ಕಾಂಗ್ರೆಸ್ಸಿಗೆ ಓಟ್ ಆಗಿದೆ. ಅದಕ್ಕೋಸ್ಕರ ಇವತ್ತು ಸರ್ಕಾರ ಅಂಗೀಕಾರ ಆಗಿರ್ಬೋದು, ಇದು ದ್ವೇಷ ಭಾಷಣದ ಅಂಗೀಕಾರ ಆಗಿರ್ಬೋದು, ಗ್ಯಾರಂಟಿ ಆಗಿರ್ಬೋದು, ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ತಿದೆ ಸರ್.
ಧನ್ಯವಾದಗಳು ಸರ್, thank you. ಇದಿಷ್ಟು ಮಹಮ್ಮದ್ ಇಮ್ರಾನ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.